ನಮ್ಮ ಭಗೀರಥ ಗುರುಪೀಠದಲ್ಲಿ ನಮ್ಮ ಪಟ್ಟಾಭಿಷೇಕ ಆಗಿ 26 ವರ್ಷಗಳಾಯಿತು. 25ನೇ ವರ್ಷದ ರಜತ ಮಹೋತ್ಸವವನ್ನು ಕಳೆದ ವರ್ಷ ನಾಡಿನ ಅನೇಕ ಮಠಾಧೀಶರು, ಮುಖ್ಯಮಂತ್ರಿಗಳು, ಸಚಿವರು, ಅನೇಕ ರಾಜಕೀಯ ಮುಖಂಡರು ಬಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅತ್ಯಂತ ಹಿಂದುಳಿದ ಉಪ್ಪಾರ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕ ಎಲ್ಲ ಕ್ಷೇತ್ರದಲ್ಲೂ ಹಿಂದುಳಿದ ಸಮಾಜ, ಪ್ರವರ್ಗ ಒಂದರಲ್ಲಿದೆ. ಈ ಸಮುದಾಯದ ಅಭಿವೃದ್ಧಿಯ ಕಡೆಗೆ ಒಂದು ಕಡೆ ಆದರೆ ಮಠ ವತಿ ಈಗಾಗಲೇ ಸಾಕಷ್ಟು ನಮ್ಮ ಮಠದ ವತಿಯಿಂದ ಶಿಕ್ಷಣ ಸಂಸ್ಥೆ, ಶಾಲಾ ಕಾಲೇಜುಗಳನ್ನು ತೆರೆದಿದ್ದೇವೆ. ಶಿಕ್ಷಣವನ್ನು ಕೊಡುವಂಥ ಉಚಿತ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಧಾರ್ಮಿಕವಾಗಿ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಠ ಮಾಡ್ತಾ ಇದೆ. ನಮ್ಮ ಹಿಂದಿನ ಪೂಜ್ಯ ಲೇಪಾಕ್ಷ ಮಹಾಸ್ವಾಮೀಜಿಯವರ ಕಾಲದಿಂದಲೂ ಇಡೀ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಠದ ವತಿಯಿಂದ ಅನೇಕ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ, ಸಮಾಜಗಳು ಮಾಡ್ತಾ ಬಂದಿದ್ದೇವೆ. ಹೀಗೆ ನಾಳಿನ 10ನೇ ತಾರೀಕು ನಮ್ಮ ಗುರುಪೀಠದಲ್ಲಿ ನಮ್ಮ ಎಲ್ಲ ಒಂದು ಪೂಜ್ಯರ ಮತ್ತೆಲ್ಲ ದೇವಸ್ಥಾನದ ಅಭಿಷೇಕ, ಪೂಜೆ, ಧಾರ್ಮಿಕ ವಿಧಿವಿಧಾನಗಳು, ಪೀಠಾರೋಹಣ ಕಾರ್ಯಕ್ರಮ ಇವೆಲ್ಲವೂ ನಮ್ಮ ಅನೇಕ ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೆಯುತ್ತೆ. ಆ ದಿವಸ ಮಧ್ಯಾಹ್ನದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಬೆಳಗಿನಿಂದ ಪೂಜೆ ನಡೆದ ನಂತರ ಕ್ರೀಡಾ ಒಂದು ಕಾರ್ಯಕ್ರಮ ನಡೀತಾ ಇದ್ದೇವೆ. ಎತ್ತಿನ ಗಾಡಿ ಸ್ಪರ್ಧೆ, ಹಾಗೆ ಟಗರು ಕಾಳಗ, ಈ ರೀತಿಯಾದಂಥ ರಾಜ್ಯ ಮಟ್ಟದ ಒಂದು ಕ್ರೀಡೆಗಳು ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಮಧ್ಯಾಹ್ನದ 3 ಗಂಟೆಯಿಂದ ನಾಡಿನ ಅನೇಕ ಮಠಾಧೀಶರು ಮತ್ತು ವಿವಿಧ ಪಕ್ಷಗಳ ರಾಜಕೀಯ ಗಣ್ಯರು ಬರ್ತಾರೆ. ಮತ್ತು 5 ಗಂಟೆಯಿಂದ ಮತ್ತೆ ಕೆಲವರು ಸಚಿವರುಗಳು ಸಹ ದಿವಸ ಬೋಸರಾಜ್ ಅವರು, ಜೊತೆಗೆ ಸಂತೋಷ್ ಲಾಡ್ ಅವರು, ಮಧುಂಗ ಬಂಗಾರಪ್ಪನವರು, ಹಾಗೆ ಶಾಸಕರುಗಳು, ನಮ್ಮ ಈ ಕ್ಷೇತ್ರದ ಶಾಸಕರಾದ BG ಗೋವಿಂದಪ್ಪನವರು, ಹಾಗೆ ಪುಟ್ಟರಂಗ ಶೆಟ್ಟಿ ಅವರು, ಅವರಿಗೆ ಭಗೀರಥ ಶ್ರೀ ಪ್ರಶಸ್ತಿಯನ್ನು ಈ ದಿವಸ ಈ ಸಾರಿ ನಾವು ಅವರಿಗೆ ಕೊಡ್ತಾ ಇದ್ದೇವೆ. ನಮ್ಮ ಗುರುಪೀಠದಲ್ಲಿ ಈಗಾಗಲೇ ಅನೇಕ ಮಹನೀಯರಿಗೆ, ಬೇರೆ ಬೇರೆ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಹಾಗೆ ಭಗೀರಥ ಶ್ರೀ ಪ್ರಶಸ್ತಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಯಾರು ಗಣನೀಯ ಸೇವೆ ಸಲ್ಲಿಸಿದ್ದಾರೆ ಅಂತ ಉತ್ತಮ ವ್ಯಕ್ತಿಗಳಿಗೆ ಆಯ್ಕೆ ಮಾಡಿದ್ದೇವೆ. ಹೀಗೆ ಒಟ್ಟಾರೆ ಆ ದಿವಸದ ಇನ್ನೂ ಅನೇಕ ಸಾಧಕರಿಗೆ ಗೌರವ ಕೊಡುವಂತಹದ್ದು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದ್ದೇವೆ. ಬೇರೆ ಬೇರೆ ಭಾಗದಿಂದ ಬಂದಂಥವರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಹಾಗೆ ನಮ್ಮ ಶಾಲಾ ಮಕ್ಕಳು, ನಮ್ಮ ಸಂಸ್ಥೆಯ ಶಾಲಾ ಮಕ್ಕಳು ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಇವೆಲ್ಲವೂ ಬೆಳಗಿನಿಂದ ರಾತ್ರಿವರೆಗೂ 10ನೇ ತಾರೀಕು ಕಾರ್ಯಕ್ರಮ ನಡೀತಾ ಇರ್ತವೆ. ಈ ಕಾರ್ಯಕ್ರಮಕ್ಕೆ ಇನ್ನು ಸಾಹಿತಿಗಳು, ಗಣ್ಯರು ಎಲ್ಲರೂ ಬರುವ ನಿರೀಕ್ಷಣೆ ಇದ್ದೇವೆ. ಹಾಗೆ ರಾಜ್ಯದ, ರಾಷ್ಟ್ರದ ಎಲ್ಲ ಭಾಗದ ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಗುರುಗಳ ಆಶೀರ್ವಾದ ಪಡೀಲಿ ಅಂತೇಳಿ ಈ ಮೂಲಕ ನಿಮ್ಮ ಮೂಲಕ ನಾವು ಎಲ್ಲರನ್ನೂ ಆಹ್ವಾನಿಸ್ತಾ ಇದ್ದೇವೆ.